ತುಂಬ ಖುಷಿ ಆಯಿತು ನನಗೆ ಇಷ್ಟು ಜನ ಸೇರಿರೋದು, ಬಸವಣ್ಣನ ಸೆಲೆಬ್ರೇಟ್ ಮಾಡ್ತಿರೋದು. ಯಾಕಂದರೆ ಬಸವಣ್ಣನ ಸೆಲೆಬ್ರೇಟ್ ಮಾಡೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಆದರೆ ಅದು ಬರೀ ಒಂದು ದಿನದ ಸೆಲೆಬ್ರೇಷನ್ನು ಅಥವಾ ಯಾವುದೋ ಒಂದು ಜಯಂತಿಯ ಸೆಲೆಬ್ರೇಷನ್ ಆಗಿ ಅದು ಯಾವತ್ತೂ ಮುಗಿಬಾರ್ದು. ತುಂಬ ಸಿಂಪಲ್ ಆಗಿ ಎಷ್ಟು ವಿಷಯಗಳನ್ನ ಬಸವಣ್ಣ ಹೇಳಿದ್ದಾರೆ, ಅದೆಲ್ಲದನ್ನು ಅಡಾಪ್ಟ್ ಮಾಡ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಅಂತ. ತುಂಬ ವಿಷಯಗಳು. ನಿಜ ಶರಣರು ಅಂದರೆ ಯಾರು? ಎಲ್ಲರನ್ನೂ ಒಪ್ಕೊಳ್ಳೋರು, ಎಲ್ಲರನ್ನೂ ಒಪ್ಕೊಳ್ಳೋರು, ಯಾರನ್ನು ಕೆಳಗಾಕಿ ನೋಡ್ದಲೇ ಇರೋರು. ಇವನಾರವ, ಇವನಾರವ, ಇವನಾರವ ಎಂದೆಣಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆಣಿಸಯ್ಯ. ಕಾಯಕವೇ ಕೈಲಾಸ ಅಂದವರು, ಕೆಲಸದಲ್ಲಿ ದೇವರನ್ನ ಕಾಣುವಂದವರು, ಮನದೊಳಗಣ ಕಿಚ್ಚು, ಮನೆಯ ಸುಡು.